ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಶೇರ್ ಮಾಡಿ. ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ರೈತರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಏನಪ್ಪ ಟಾಪಿಕ್ ಅಂತ ಹೇಳಿದ ತಕ್ಷಣ ನಿಮಗೆ ತಮ್ಲೈನಲ್ಲೇ ನೋಡಿದ ತಕ್ಷಣ ಗೊತ್ತಾಗ್ಬಿಟ್ಟಿರುತ್ತೆ ಯಾವುದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ನಿಮಗೂ ಯಾವ ಈ ಥರ ಏನಪ್ಪ ಅಂದರೆ ಚ ಇದು ತೋಟ ಓಮ್ ಟೂರ್ ಮಾಡ್ತಾಯಿದ್ದೀನಿ ಅಂತ ಅಂತ ಹೇಳಿದ್ದೀನಲ್ವ, ಅದು ಅದಕ್ಕೆ ನಿಮಗೆ ಏನಾದರೂ ಸ್ವಲ್ಪ ಆದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾವಿವಾಗ ನಮ್ಮ ತೋಟದಲ್ಲಿ ಚಿಕ್ಕಡಿಕಾಯಿ ಬೆಳೆದಿದ್ದೀವಿ ಫ್ರೆಂಡ್ಸ್. ಚ ನಾವೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀವಿ, ನಾವು ಯಾವ ಥರ ತೋಟ ಇಟ್ಕೊಂಡಿದ್ದೀವಿ, ನಾವು ಎಷ್ಟು ಎಕರೆ ಮಾಡೋದು, ಎಕರೆಗೆ ಎಷ್ಟು, ಇಲ್ಲಿ ನಮ್ಮ ಸೈಡ್ ಎಷ್ಟು ಏನು ಅಂತೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಈ ಥರನೇ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇದು ಎಂಟ್ರೆನ್ಸು, ಇದು ಮಿಷಿನ್ ಮನೆ ಅಂತ ಹೇಳ್ಬಿಟ್ಟು ಒಂದು ರೂಮ್ ಕೊಟ್ಟಿದ್ದಾರೆ, ಕಟ್ಕೊಟ್ಟಿದ್ದಾರೆ ನಮಗೆ. ನೀವು ನೋಡ್ತಾ ಇರ್ಬೋದು, ಈ ಥರ ಇದೆ ಎಂಟ್ರೆನ್ಸು. ಈ ಥರ ಹೋದರೆ ಫಸ್ಟು ತೆಂಗಿನಕಾಯಿ ಮರ ಸಿಗುತ್ತೆ ಫ್ರೆಂಡ್ಸ್. ತೆಂಗಿನಕಾಯಿ ಮರ ಸಿಕ್ಕಿದ್ಮೇಲೆ ನೋಡಿ ಈ ಥರ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ನೋಡಿ, ಮೊನ್ನೆ ತಾನೇ ನಾವು ಏಣಿ ಮಾಡಿಸಿದ್ದೀವಿ, ಒಂದು ಡ್ರಿಪ್ಸ್ ವೈರ್ ಹಾಕಿದ್ದೀವಿ. ಯಾಕೆ ಅಂದರೆ ನೀರು ಎಲ್ಲನೂ ಸ್ಟಾಕ್ ಆಗಿರಲಿ ಅಂತ ಎರಡು ಪೈಪ್ ಹಾಕಿದ್ದೀರಿ, ಒಂದು ರೈನ್ ಟ್ಯೂಬು, ಒಂದು ಮಾಮೂಲಿ ಟ್ಯೂಬ್ ಹಾಕಿದ್ದೀವಿ. ಅರ್ಧ ಅಡಿದು ಹೋಲಿರುತ್ತಲ್ವ, ಆ ಥರ ಟ್ಯೂಬ್ ಹಾಕಿದ್ದೀವಿ. ಚೆನ್ನಾಗಿ ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ನಾವು ಎಂಟು ಅಡಿಗೆ ಹಾಕಿದ್ದೀವಿ ಫ್ರೆಂಡ್ಸ್. ಎಲ್ಲ ಒಂಬತ್ತು ಅಡಿಗೆ ಹಾಕ್ತಾರಂತೆ, ನಮಗೆ ಗೊತ್ತಿಲ್ದಿರ ನಾವು ಎಂಟು ಅಡಿಗೆ ಹಾಕಿದ್ದೀವಿ. ಪರವಾಗಿಲ್ಲ ಫ್ರೆಂಡ್ಸ್, ಎಂಟು ಅಡಿಗೆ ಹಾಕಿದ್ರೂ ಸ್ವಲ್ಪ ಜಾಗ ಇರುತ್ತೆ ಓಡಾಡೋಕ್ಕೆ, ಔಷಧಿ ಎಲ್ಲ ಹೊಡಿಯೋಕ್ಕೆಲ್ಲನೂ ಸ್ಪೇಸು ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಎಂಟು ಅಡಿಗೆ ಹಾಕ್ಕೊಂಡಿದ್ದೀವಿ ಈ ಥರ ಫ್ರೆಂಡ್ಸ್. ಇದು ಉಣಿ ಒಂದು ಏಳು ತಿಂಗಳಾಗಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಾಯಿ ಡೌನ್ ಆಗಿರ್ಬೋದು. ಈ ಥರ ಬರುತ್ತೆ ಫ್ರೆಂಡ್ಸ್ ನಮ್ಮದು ಕಾಯಿ. ನೋಡ್ಬೋದು, ನೀವು ನೋಡ್ತಾ ಇರ್ಬೋದು, ಈ ಥರ ಇದೆ ಕ್ವಾಲಿಟಿ ನಮ್ಮದು ಚಿಕಡಿಕಾಯಿ. ನೀವು ನೋಡ್ತಾ ಇದ್ದರೆ ನೋಡಿ ಫ್ರೆಂಡ್ಸ್, ಈ ಥರ ನಾವು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಈ ಥರ ಇದೆ ನಮ್ಮ ತೋಟ ಎಲ್ಲನೂ. ಏನಾದರೂ ತಪ್ಪಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾವು ಸರಿ ಮಾಡ್ಕೊತೀವಿ.
ನೋಡ್ಬೋದು ಈ ಥರ ಇದೆ ಫ್ರೆಂಡ್ಸ್. ಈ ಥರ ಈ ಥರ ಸೆಂಟ್ರಲ್ಲಿ ಒಂದು ಪೈಪ್ ಹಾಕ್ಕೊಂಡಿದ್ದೀವಿ. ಆ ಕಡೆ ಒಂದು ಎರಡು ಡ್ರಿಪ್ಸ್ ವೈರು, ಈ ಕಡೆ ಎರಡು ಒಂದು ಡ್ರಿಪ್ಸ್ ವೈರು ನೀವು ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ಹಾಕ್ಕೊಂಡಿದ್ದೀವಿ. ಇದು ಬಂದು ಎಷ್ಟಪ್ಪ ಇರೋದು ಜಮೀನು ಅಂತ ಕೇಳ್ಬೋದು ನೀವು. ಎಷ್ಟು ಐತೆ ಅಂದರೆ ಒಂದು ಎಕರೆ ಅಂತ ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಒಂದು ಎರಡು ಗುಂಟೆ ಒಂದು ಮೂರು ಗುಂಟೆ ಕಮ್ಮಿ ಇದೆ ಅಷ್ಟೇ ಫ್ರೆಂಡ್ಸ್. ನಮಗೆ ನಮ್ಮ ಮನೆ ಪಕ್ಕದಲ್ಲೇ ಸಿಕ್ತು. ವರ್ಷಕ್ಕೆ ಎಷ್ಟು ಅಂತ ನೀವು ಕೇಳ್ಬೋದು. ವರ್ಷಕ್ಕೆ ನಾವು ತೊಂಬತ್ತು ಸಾವಿರ ಕೊಡ್ತೀವಿ ಫ್ರೆಂಡ್ಸ್. ತೊಂಬತ್ತು ಸಾವಿರ ಅಂತೆ ಒಂದು ಎಕರೆಕ ಇಲ್ಲಿ. ಯಾಕಂದರೆ ಮನೆ ಪಕ್ಕದಲ್ಲಿದೆ, ಅದಕ್ಕೇನೆ ನಾವು ಈಸ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಆಮೇಲೆ ಏನಪ್ಪ ಅಂದರೆ ಮೂರು ವರ್ಷದ್ದು ಒಂದೇ ಸಲ ಕೊಟ್ಟಿದ್ದೀವಿ ಫ್ರೆಂಡ್ಸ್. ನಾವು ಮೂರು ವರ್ಷದ್ದು ಒಂದೇ ಸಲ ಕೊಟ್ಟಿದ್ದೀವಿ. ಒಂದು ವರ್ಷ ಆಗೋಯ್ತು. ಈ ಫ್ರ ಫೆಬ್ರವರಿ ಬಂದರೆ ಒಂದು ವರ್ಷ ಆಗುತ್ತೆ. ಒಂದು ವರ್ಷ ಆಯಿತು, ಇನ್ನೊಂದು ಎರಡು ವರ್ಷ ಜಮೀನು ಮಾಡ್ಕೋಬೋದು. ಅಂದರೆ ನೀರು ತೊಟ್ಟಿ ಎಲ್ಲನೂ ಚೆನ್ನಾಗೇ ಇದೆ ಫ್ರೆಂಡ್ಸ್. ನೀರಂತೂ ಏನು ಹೇಳೋಷ್ಟಿಲ್ಲ, ಒಂದೂವರೆ ಇಂಚು ಬರುತ್ತೆ, ಪರವಾಗಿಲ್ಲ ಫ್ರೆಂಡ್ಸ್. ಈ ಥರ ಇದೆ ನಮ್ಮ ತೋಟ. ಈ ಥರನೇನ ಮಾಡೋದು ನನಗೆ ಕಮೆಂಟಲ್ಲಿ ತಿಳಿಸ್ಬಿಡಿ ಫ್ರೆಂಡ್ಸ್. ನೋಡಿ ಈ ಥರ ಇದೆ. ಅಂದರೆ ಸ್ವಲ್ಪ ಇದಾಗ್ಬಿಟ್ಟಿದೆ ಅದೆಲ್ಲ. ನಾನು ಈ ಎಲೆ ಇರುತ್ತಲ್ವ, ಇದು ಎಲೆ ನೆನ್ನೆ ತಾನೇ ಔಷಧಿ ಹೊಡೆದಿದ್ದಾರೆ. ಇದು ಎಲೆ ಎಲ್ಲ ಎಲ್ಲ ಉದುರ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ತೋಟ ಅಂತೂ. ನಮಗೂ ಗೊತ್ತಿಲ್ದಿರ ನಾವು ಈ ಕೊಡಿ ಇರುತ್ತಲ್ವ, ಅದು ಬಿಟ್ಬಿಟ್ಟಿದ್ರಿ, ನಮಗೆ ಗೊತ್ತಿಲ್ಲ. ಅದು ಬಂದಿದ ತಕ್ಷಣ ಕಟ್ಟಬೇಕು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ಏನಂದರೆ ನಾವು ಯಾಮಾರಿಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಈ ತೋಟ ಮಾಡಿದ್ಮೇಲೆ ಒಂದ್ಸಲ ಅನುಭವ ಆಗೋವರೆಗೂ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು ನಿಮಗೆ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇನ್ನು ಲಾಗೋಡ್ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ತೊಗೊಂಬಂದಿಲ್ಲ. ಬಂದ ಮೇಲೆ ಹಾಕಬೇಕು ಫ್ರೆಂಡ್ಸ್. ಎಲ್ಲ ಏಣಿ ಮಾಡಿಸಿದ್ದೀವಿ, ಎಲ್ಲ ಏಣಿ ಮಾಡಿಸ್ಕೊಂಡು ಇಟ್ಟಿದ್ದೀರಿ. ಇವತ್ತು ಹಾಕಂಗಿದ್ರೆ ಇವತ್ತು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಫ್ರೆಂಡ್ಸ್. ಇದು ಅರ್ಧ ಎಕರೆಗೆ ಮಾತ್ರ ನಾವು ಚಿಕ್ಕಡಿಕಾಯಿ ಉಣ್ಕೊಂಡಿರೋದು ಫ್ರೆಂಡ್ಸ್ ಇದು. ಆಮೇಲೆ ಇನ್ನು ಆ ಕಡೆ ಇದೆ ನೋಡಿ ಈ ಥರ. ಮೊನ್ನೆ ಕಿತ್ತಿಟ್ಟಿದ್ದೀರಿ ಫ್ರೆಂಡ್ಸ್ ಇಲ್ಲಿ ಚಿಗಡಿಕಾಯಿ ಹಂಗೆ ಇದೆ, ಅದು ಎತ್ಕೊಂಡೋಗಿಲ್ಲ. ಸ್ವಲ್ಪ ಸ್ವಲ್ಪ ಯಾಕೆ ಗೊತ್ತಿಲ್ದಿರ ಕಿತ್ತಿಕ್ಕಿದ್ದಾರೆ, ಅದನ್ನು ಎತ್ಕೊಂಡು ಹೋಗಬೇಕು. ಈ ಥರ ಇದೆ, ನೋಡ್ತಾ ಇರ್ಬೋದು. ಈ ಕಡೆ ಬಂದರೆ ನೋಡಿ ಫ್ರೆಂಡ್ಸ್, ಅಲ್ಲಿ ಇದು ಹಾಕಿದ್ದೀವಿ ಪೈಪು. ಯಾಕಂದರೆ ಇಲ್ಲಿ ಔಷಧಿ ಹೊಡಿಯೋಕ್ಕೆ ಬೇಕಲ್ವ ನೀರು, ಅದಕ್ಕೇನೆ ಈ ಥರ ಒಂದು ಡ್ರಮ್ ಇಟ್ಕೊಂಡಿದ್ದೀವಿ. ಈ ಥರ ಒಂದು ಡ್ರಮ್ ಇಟ್ಕೊಂಡಿದ್ದೀವಿ. ಇದು ಕಸದ ಔಷಧಿ ಹೊಡಿಯೋಕ್ಕೆ, ಇದು ಮಾಮೂಲಿ ಔಷಧಿ ಹೊಡಿಯೋಕ್ಕೆ ಇಟ್ಕೊಂಡಿದ್ದೀವಿ. ಇಲ್ಲೇ ಒಂದು ಪೈಪ್ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಕ್ಕೆ ಇಷ್ಟು ಔಷಧಿ ಎಷ್ಟಾಗಿರ್ಬೋದು ಫ್ರೆಂಡ್ಸ್. ಇನ್ನೂ ಎಷ್ಟೊಂದು ಹಾಕ್ಬಿಟ್ಟಿದ್ದೀರಿ, ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ತುಂಬ ಕಳ್ತನ ಫ್ರೆಂಡ್ಸ್, ತುಂಬ ಕಳ್ತನ ಮಾಡ್ತಾರೆ ಇಲ್ಲೆಲ್ಲನೂ. ನೀವು ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಈ ಥರ ಇದೆ. ಸ್ವಲ್ಪ ಕಸ ಇದೆ ಫ್ರೆಂಡ್ಸ್, ಕಸ ಹೊರಿಬೇಕು ಇತ್ತು ಇಲ್ಲಿ. ಇಲ್ಲಿ ಬಂದರೆ ಇಶ್ ಇಲ್ಲಿಗೆ ಚಿಕ್ಕಡಿಕಾಯಿ ಹಾಕಿದ್ದೀರಿ ಫ್ರೆಂಡ್ಸ್. ಈ ಕಡೆ ಬಂದರೆ ಇದು ಕೆರೆ ಭೂಮಿ, ಇದು ಇದೂ ಲೆಕ್ಕ ಮಾಡಿಕೊಟ್ಟಿದ್ದಾರೆ ಅವರು ಒಂದು ಎಕರೆ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು, ಇದಕ್ಕೂ ಕೊತ್ತಂಬರಿ ಸೊಪ್ಪು ಚೆಲ್ಲಿದ್ದೀರಿ ಫ್ರೆಂಡ್ಸ್ ನಾವು. ಚೆಲ್ಬಿಟ್ಟು ಇದರಲ್ಲೇನೆ ಚಿಕ್ಕಡಿಕಾಯಿ ನಾವು ಉಣ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಇನ್ನು ಇದಕ್ಕೆ ಲಾಗೋಡಿ ಏನೂ ಹಾಕಿಲ್ಲ, ಹಾಕಬೇಕು ಫ್ರೆಂಡ್ಸ್. ಏನು ಹಾಕ್ತಾರೋ ಗೊತ್ತಿಲ್ಲ, ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಸ್ವಲ್ಪ ಡೌನ್ ಇದೆ ಕೊತ್ತಂಬರಿ ಸೊಪ್ಪು, ಯಾವಾಗ ಹಾಕ್ತಾರೆ ಅಂತ ಗೊತ್ತಿಲ್ಲ. ನೋಡ್ಬೋದು ಫ್ರೆಂಡ್ಸ್ ನೀವು, ಈ ಥರ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಮ್ ಟೂರು ಯಾವ ಥರ ಇದೆ, ನಮ್ಮ ತೋಟ ಹೆಂಗಿದೆ ಏನು ಅಂತೆಲ್ಲ ನಿಮಗೆ ನೋಡಿಸಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ರೈತರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ತಾ, ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.